ನಮಸ್ಕಾರ, karnaataka.in ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. I P L two thousand twenty five ಸಖತ್ತು ಕ್ಯೂರಿಯಾಸಿಟಿ ಆಗಿ ಮುನ್ನಡೆತಾ ಇದೆ. ಚಾಂಪಿಯನ್ಸ್ ಟೀಮ್ ಗಳೆಲ್ಲ ಸೋತು ಸುಣ್ಣವಾಗಿ ಪಾಯಿಂಟ್ ಟೇಬಲ್ಸ್ ನಲ್ಲಿ ಡೌನ್ ಅಲ್ಲಿ ಇದ್ರೆ, ಆ, ಈ ಸತಿ ಏನು ಚಾಂಪಿಯನ್ ಆಗದೆ ಇರುವಂತಹ ಟೀಮ್ಗಳು ಟಾಪ್ ತ್ರೀ ಅಲ್ಲಿ ಕೂತ್ಕೊಂಡಿದಾವೆ. ಆ, ಹೀಗಿರ್ಬೇಕಾದ್ರೆ ನಿನ್ನೆ match S L S G versus G T, ಇದು Mumbai Indians ಆ ಅದ್ಭುತವಾಗಿತ್ತು. ಕೊನೆ ತನಕ ಯಾರ್ ಗೆಲ್ತಾರೆ ಯಾರ್ ಗೆಲ್ಲಲ್ಲ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕ್ಯೂರಿಯಾಸಿಟಿ ಇತ್ತು. ಆದ್ರೆ ಕೊನೆಯಲ್ಲಿ ಎಲ್ ಎಸ್ ಜಿ ಅದ್ಭುತವಾಗಿ ಗೆದ್ದಿದೆ. ಆ ಇನ್ನೂರ ಮೂರು ರನ್ಗಳ ಟಾರ್ಗೆಟ್ ಅನ್ನ ನೀಡಿತ್ತು. ಆದ್ರೆ Mumbai Indians ಅವರು ನೂರ ತೊಂಬತ್ತೊಂದು ರನ್ಗಳನ್ನು ಮಾತ್ರ ಮಾಡೋದಕ್ಕೆ ಸಾಧ್ಯವಾಯ್ತು. ಆ ಇನ್ನು Mumbai Indians ಸೋಲೋದಕ್ಕೆ ಏನು ಕಾರಣ, ಏನು ಅತ್ತ ಅಂತ ಅಂತ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಅದರಲ್ಲೂ ಕೊನೆಯಲ್ಲಿ ನಡೆದಂತಹ ಒಂದು ಡ್ರಾಮಾ ಏನಿತ್ತು, tilak Varma ಅವರು ಆ ಹತ್ತೊಂಬತ್ತನೇ ಓವರ್ನ ಲಾಸ್ಟ್ ಬಾಲ್ ಅಲ್ಲಿ ಹೊರಗೆ ಹೋಗಿದ್ದು, ಈ ವಿಚಾರದ ಬಗ್ಗೆ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಆ ಹೀಗಿರ್ಬೇಕಾದ್ರೆ ಮ್ಯಾಚ್ ಮುಗಿದ ಮೇಲೆ ನಮ್ಮ Hardik Pandya, Mumbai Indians ನ ಕ್ಯಾಪ್ಟನ್ Hardik Pandya ಆ ಮಾತಾಡಿದ್ದಾರೆ ಈ ವಿಚಾರವಾಗಿ. ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, tilak Varma ಅವರು ಬ್ಯಾಟಿಂಗ್ ಆಡ್ಬೇಕಾದ್ರೆ ಒಂದ್ ಸ್ವಲ್ಪ ಕಷ್ಟ ಪಡ್ತಾ ಇದ್ರು, ಬಿಗ್ ಶಾಟ್ ಗಳನ್ನ ಹೊಡೆಯೋದಕ್ಕೆ ಕಷ್ಟ ಪಡ್ತಾ ಇದ್ರು. ಅವರು ಸ್ಟಾರ್ಟಿಂಗ್ ಇಂದಾನು ಯಾಕೋ ಇವತ್ತು ಅವರ ಡೇ ಆಗಿರ್ಲಿಲ್ಲ. ಆ, ಕೆಲವೊಂದ್ಸತಿ ಈ ತರ ಸನ್ನಿವೇಶಗಳು ಎದುರಾಗ್ತವೆ ನಮಗೆ. ಆ, ಕೊನೆಯಲ್ಲಿ ಒಂದ್ ಸ್ವಲ್ಪ ಬಿಗ್ ಶಾಟ್ ಗಳು ಬೇಕಾಗಿದ್ರಿಂದಾಗಿ ಆ, ನಾವು ಈ ನಿರ್ಧಾರ ತಗೋಬೇಕಾಗಿತ್ತು. ಆ, tilak Varma ಅವರಿಗೆ ಅದು ಆಗ್ತಾ ಇರ್ಲಿಲ್ಲ, ಹಾಗಾಗಿ ನಾವು ಈ ನಿರ್ಧಾರ ತಗೊಂಡ್ವಿ. ನಿನ್ನೆ tilak Varma ಅವರ ಡೇ ಆಗಿರ್ಲಿಲ್ಲ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಸೋಲಿಗೆ ಏನ್ ಕಾರಣ ಅನ್ನೋದನ್ನು ಸಹ ಹೇಳಿದ್ದಾರೆ. ಆ ಒಂದು ಟೀಮ್ ಅಲ್ಲಿ ಆ, ಗೆಲುವು ಸೋಲು ಎರಡು ಸಹ ನಾವು ಟೀಮ್ ಆಗಿ ತಗೋತೀವಿ, ಆ, ಇದರಲ್ಲಿ ಯಾವುದೇ ಇದಿಲ್ಲ. ಆದ್ರೆ ಈ ಸೋಲಿನ ಜವಾಬ್ದಾರಿಯನ್ನು ನಾನು ಯಾರ ಮೇಲೂ ವಹಿಸೋದಕ್ಕೆ ಹೋಗೋದಿಲ್ಲ, ಇದು ಫುಲ್ ನನ್ನ ಜವಾಬ್ದಾರಿ, ನಾನು ಈ ಸೋಲಿನ ಜವಾಬ್ದಾರಿಯನ್ನ ಆ, ತಗೋತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ನಾವು ಎಲ್ಲ ಒಂದ್ ಕಡೆ ಹತ್ತು ಹದಿನೈದು ರನ್ ಅನ್ನ ನಾವೇ ಸುಮ್ನೆ ಕೊಟ್ವಿ ಅಂತ ಅನ್ಸುತ್ತೆ, ಬೌಲಿಂಗ್ ಅಲ್ಲಿ ಸ್ವಲ್ಪ ದುಬಾರಿ ಆದ್ವಿ ಅಂತ ಅನ್ಸುತ್ತೆ ಅನ್ನೋ ಒಂದು ವಿಚಾರನ ಹೇಳಿದ್ರೆ, ಜೊತೆಗೆ ಬ್ಯಾಟಿಂಗ್ ನಲ್ಲಿ ಎಲ್ಲ ಒಂದ್ ಕಡೆ ನಾವು ಎಡವಿದ್ವಿ, ಹಾಗಾಗಿ ಈ ಮ್ಯಾಚ್ ಸೋಲೋದಕ್ಕೆ ಕಾರಣ ಅನ್ನೋ ಒಂದು ವಿಚಾರವನ್ನು ಸಹ Hardik Pandya ಅವರು ಆ ಆ, ಹೇಳ್ಕೊಂಡಿದ್ದಾರೆ ಮ್ಯಾಚ್ ಮುಗಿದ್ಮೇಲೆ. ಇನ್ನು ಐದು ವಿಕೆಟ್ ನಿನ್ನೆ Hardik Pandya ಅವರು ತಗೊಂಡಿದ್ದು, ಮೂವತ್ತಾರು ರನ್ ಅನ್ನ ನೀಡಿ ನಾಲ್ಕು ಓವರ್ಗೆ ಐದು ವಿಕೆಟ್ ಅನ್ನ ತಗೊಂಡಿದ್ರು. ಈ ವಿಚಾರವಾಗಿ ಮಾತಾಡಿದ ಆ, Hardik Pandya, ನಾನು ಯಾವಾಗ್ಲೂ ಸಹ ವಿಕೆಟ್ ತಗೋಬೇಕು ಅನ್ನೋದನ್ನ ಬಯಸೋದಿಲ್ಲ, ನಾನು ಯಾವತ್ತು ಡಾಟ್ ಬಾಲ್ ಗಳನ್ನ ಹಾಕ್ಬೇಕು ಅನ್ನೋ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತೀನಿ. ನಾನು ಬೌಲಿಂಗ್ ಮಾಡ್ಬೇಕಾದ್ರೆ ತುಂಬಾನೇ ಎಂಜಾಯ್ ಮಾಡ್ಕೊಂಡು ಬೌಲಿಂಗ್ ಅನ್ನ ಮಾಡ್ತೀನಿ. ನಾನು ವಿಕೆಟ್ಗೋಸ್ಕರ ಯಾವುದೇ ರೀತಿಯ ಬೌಲಿಂಗ್ ಅನ್ನ ಮಾಡಲ್ಲ, ಡಾಟ್ ಬಾಲ್ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡ್ತೀನಿ. ಬ್ಯಾಟ್ ಬ್ಯಾಟ್ಸ್ಮನ್ಗಳು ಪ್ರೆಷರ್ಗೆ ಬಿದ್ದು ಅವಾಗ ಬ್ಯಾಟ್ ಶಾಟ್ ಹೊಡೆಯಕ್ಕೆ ಹೋಗ್ಬಿಟ್ಟು ಕ್ಯಾಚ್ ಗಳನ್ನ ಕೊಡ್ತಾರೆ, ಅವಾಗ ವಿಕೆಟ್ ಖಂಡಿತವಾಗ್ಲೂ ಬಿದ್ದೇ ಬರುತ್ತೆ. ಇದು ನನ್ನ ಒಂದು ಮೈಂಡ್ ಸೆಟ್ ಅನ್ನೋ ಒಂದು ವಿಚಾರವನ್ನು ಸಹ ಹೇಳ್ಕೊಂಡಿದ್ದಾರೆ. ಆ ನಿನ್ನೆ ಮ್ಯಾಚ್ ಅಂತೂ ನಿಜವಾಗ್ಲೂ Mumbai Indians ಫ್ಯಾನ್ಸ್ ಗಳಿಗೆ ಒಂದು ರೀತಿಯಲ್ಲಿ ಬೇಸರ ತರಿಸಿದೆ. ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಅನುಭವಿಸ್ತಾ ಇದ್ದಾರೆ. ನಾಲ್ಕು ಮ್ಯಾಚ್ ಅಲ್ಲಿ ಇದುವರೆಗೂ ಗೆದ್ದಿರೋದು ಒಂದೇ ಒಂದು ಮ್ಯಾಚ್, ಇನ್ನು ಮೂರು ಮ್ಯಾಚ್ ಗಳನ್ನ ಸೋತಿದ್ದಾರೆ. ಅದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಒಂದು ಮ್ಯಾಚ್ ಗೆದ್ದಿದ್ದು ಬಿಟ್ರೆ ಮಿಕ್ಕಿದ್ದೆಲ್ಲ ಮ್ಯಾಚ್ ಗಳನ್ನು ಸೋತ್ಕೊಂಡ್ ಬಂದಿದ್ದಾರೆ. ಎಲ್ಲೋ ಒಂದು ಕಡೆ ಆ, Mumbai Indians ಸೋಲಿಗೆ ಕಾರಣ ಏನು ಅನ್ನೋದನ್ನ ಹುಡುಕ್ತಾ ಹೋದ್ರೆ, ಆ ಒಂದು ಕಡೆ ಸ್ಟಾರ್ ಆಟಗಾರರು ಆ ಮುಂಬೈ ಇಂಡಿಯನ್ಸ್ಗೆ ಕೈ ಕೊಟ್ಟಿರೋದು ಎಲ್ಲೋ ಒಂದು ಕಡೆ ಅವರಿಗೆ ಹಿನ್ನಡೆ ಆಗ್ತಿದೆ ಅಂತ ಅನ್ಸುತ್ತೆ. ಒಂದು ಕಡೆ ಆ ಓಪನರ್ ರೋಹಿತ್ ಶರ್ಮಾ ಅವರು ಫಾರ್ಮ್ ಅಲ್ಲಿ ಇಲ್ಲ, ಒಂದು ಲಾಸ್ಟ್ ಮೂರ್ ಮ್ಯಾಚ್ ಅಲ್ಲಿ ಅದ್ಭುತವಾಗಿ ಏನು ಆಡ್ಲಿಲ್ಲ, ಸಿಂಗಲ್ ಡಿಜಿಟ್ ಗೆ ಔಟ್ ಆದ್ರು. ಇನ್ನು ನಿನ್ನೆಯ ಮ್ಯಾಚ್ ಅಲ್ಲಿ ಇಂಜುರಿ ಆಗಿ ಹೊರಗುಳಿದಿದ್ರು. ನೆಟ್ಸ್ ಅಲ್ಲಿ ಏನೋ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಇಂಜುರಿ ಆಗಿತ್ತು ಅನ್ನೋ ಒಂದು ಸುದ್ದಿ ಇದೆ, ಹಾಗಾಗಿ ಅವರು ಹೊರಗುಳಿದಿದ್ರು. ಇನ್ನು ಮುಂಬೈಯ ಆಧಾರ ಅಂದ್ರೆ ಅದು ಬೌಲಿಂಗು. ಬೌಲಿಂಗ್ ಅಲ್ಲಿ ಆಧಾರವಾಗಿದ್ದಂತದ್ದು ಜಸ್ಪ್ರೀತ್ ಬುಮ್ರಾ ಅವರು. ಬುಮ್ರಾ ಅವರು I P L starting ಯಾವ ಮ್ಯಾಚ್ ಗಳನ್ನು ಆಡ್ತಾ ಇಲ್ಲ, ಅವರಿಗೂ ಸಹ ಇಂಜುರಿ ಆಗಿದೆ. ಇಂಜುರಿ ಕಾರಣದಿಂದಾನೇ ಅವರು I P L ಅಲ್ಲಿ ಸ್ಟಾರ್ಟಿಂಗ್ ಮ್ಯಾಚ್ ಗಳನ್ನ ಆಡಲ್ಲ ಅಂತೇಳಿ ಮುಂಚೆನೆ ನಾವು ಹೇಳಿದ್ವಿ. ಅದೇ ರೀತಿ ಈಗ ಸ್ಟಾರ್ಟಿಂಗ್ ಮ್ಯಾಚ್ ಗಳನ್ನ ಆಡ್ತಿಲ್ಲ. ಇನ್ನೂ ಎರಡು ಮೂರು ಮ್ಯಾಚ್ ಗಳನ್ನ ಬುಮ್ರಾ ಅವರು ಆಡಲ್ಲ ಅನ್ನೋ ಸುದ್ದಿ ಇದೆ. ಏನು ಸೋಮವಾರ ಆರ್ ಸಿ ಬಿ ವಿರುದ್ಧ ಇದೆ ಮ್ಯಾಚ್, ಆ ಮ್ಯಾಚ್ಗೂ ಸಹ ಬುಮ್ರಾ ಇರಲ್ಲ ಅನ್ನೋ ಒಂದು ಸುದ್ದಿ ಇದೆ. ಇದು ಸಹ ಎಲ್ಲ ಒಂದು ಕಡೆ ಮುಂಬೈ ಸೋಲಿಗೆ ಕಾರಣ ಆಗ್ತಾ ಇದೆ ಅನ್ನೋ ಒಂದು ಆ ವಿಚಾರ. ಆ ನಿಜವಾಗ್ಲೂ Mumbai Indians ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ಬೇಜಾರಾಗತ್ತೆ. ಐದು ಸತಿ ಚಾಂಪಿಯನ್ ಆಗಿರುವಂತಹ ತಂಡ, ಆ ರೋಹಿತ್ ಶರ್ಮಾ ಒಂದು ಕಡೆ ಎಲ್ಲೋ ಒಂದು ಕಡೆ ಆ ತಮ್ಮ ಪರ್ಫಾರ್ಮೆನ್ಸ್ ಅನ್ನ ತೋರಿಸ್ತಾ ಇಲ್ಲ, ಅವರು ಸಹ ಎಲ್ಲೋ ಒಂದು ಕಡೆ ಡಲ್ ಆಗಿ ಹೋಗಿದ್ದಾರೆ. ಇನ್ನು ಬೇರೆ ಬೇರೆ ಆಟಗಾರರು ಏಕಾಂಗಿ ಸೂರ್ಯಕುಮಾರ್ ಎಲ್ಲೋ ಒಂದು ಕಡೆ ಆಡ್ತಾ ಇದ್ದಾರೆ, ಆದ್ರೂ ಸಹ ಅದು Mumbai Indians ಗೆ ಬಲ ನೀಡ್ತಾ ಇಲ್ಲ. Hardik Pandya ಅವರ ಸ್ಟ್ರಾಟಜಿಗಳು ವರ್ಕ್ ಆಗ್ತಾ ಇಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕಂತೂ Mumbai Indians ಪರಿಸ್ಥಿತಿ ಶೋಚನೀಯವಾಗಿದೆ. ಆ ನಾಲ್ಕು ಮ್ಯಾಚ್ ಅಲ್ಲಿ ಮೂರು ಮ್ಯಾಚ್ ಅನ್ನ ಸೋತಿ ಕೇವಲ ಎರಡು ಅಂಕದೊಂದಿಗೆ ಪಾಯಿಂಟ್ ಟೇಬಲ್ ಅಲ್ಲಿ ಇದ್ದಾರೆ. ಸದ್ಯಕ್ಕೆ ನೋಡೋಣ, ನೆಕ್ಸ್ಟ್ ಮ್ಯಾಚ್ ಗಳಲ್ಲಿ ಏನಾದ್ರು ಬೌನ್ಸ್ ಬ್ಯಾಕ್ ಆಗಿ ಆಡ್ತಾರ Mumbai Indians ಏನು ಅಂತ ನೋಡೋಣ. ಸದ್ಯಕ್ಕೆ ಇದು ಅಪ್ಡೇಟ್. ಹ್ಮ್ tilak Varma ಅವರು ಯಾಕೆ ಲಾಸ್ಟ್ ಕೊನೆಯಲ್ಲಿ ರಿಟೈರ್ಡ್ ಔಟ್ ಆಗಿ ಹೋದ್ರು ಅನ್ನೋದ್ರ ವಿಚಾರದ ಬಗ್ಗೆ Hardik Pandya ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಗಳಲ್ಲಿ ಯಾವ ರೀತಿ ಆಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ ಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರಿ ಯೂಟ್ಯೂಬ್ ಚಾನಲ್ನ.